ಮಕ್ಕಳೇ, ಈಗ ನಾವೇನು ಮಾಡೋಣ, ಸಸ್ಯ ಜೀವಕೋಶವನ್ನು ಸೂಕ್ಷ್ಮದರ್ಶಕದ ಮೂಲಕ ನೋಡಿದಾಗ ಹೇಗೆ ಕಾಣ್ತವೆ ಅನ್ನೋದನ್ನು ಒಂದು ಸರಳ ಪ್ರಯೋಗದ ಮೂಲಕ ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ತಗೊಂಡಿರ್ತಕ್ಕಂಥ ಸ್ಪೆಸಿಮನ್ ಯಾವುದು?
ಈರುಳ್ಳಿ.
ಈರುಳ್ಳಿ. ಈ ಪ್ರಯೋಗಕ್ಕೆ ಬೇಕಾದಂಥ ಸಾಮಗ್ರಿಗಳು ಇಲ್ಲಿ ಇಟ್ಟಿದ್ದೀವಿ. ಪ್ರಮುಖವಾಗಿ ಬಣ್ಣ ಬೇಕಾಗ್ತದೆ, ಯಾಕೆಂದರೆ ಕೋಶಗಳು ಚೆನ್ನಾಗಿ ಕಾಣಬೇಕು, ನ್ಯೂಕ್ಲಿಯಸ್ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ನಿಮ್ಮ ಪ್ರಯೋಗಶಾಲೆಯಲ್ಲಿರುವ ಯಾವುದಾದ್ರೂ ಬಣ್ಣವನ್ನು ತಗೊಂಡ್ರೆ ಸೂಕ್ತ. ಆಮೇಲೆ ಸ್ಲೈಡ್ ಬೇಕಾಗತ್ತೆ, ಟೆಂಪ್ರರಿ ಸ್ಲೈಡಿಗೆ ಬೇಕಾದಂಥ ಸ್ಲೈಡ್ ಇದೆ. ಆಮೇಲೆ ಗ್ಲಿಸರಿನ್ ಬೇಕಾಗ್ತದೆ. ಯಾವುದ್ರಿ?
ಗ್ಲಿಸರಿನ್.
ಗ್ಲಿಸರಿನ್. ಗ್ಲಿಸರಿನ್ ಏನು ಮಾಡುತ್ತೆ ಅಂದರೆ ಈ ಸ್ಪೆಸಿಮನ್ ಏನು ಸ್ಯಾಂಪಲನ್ನು ಅಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ತದೆ. ಹಾಗಾಗಿ ಏನು ಬೇಕಾಗ್ತದೆ? ಗ್ಲಿಸರಿನ್ ಬೇಕಾಗ್ತದೆ. ಇನ್ನು ಕವರ್ ಸ್ಲಿಪ್ ಇದೆ, ಇನ್ನು ಬ್ರಷ್ಷು, ನೀಡ್ಲು, ಫೋರ್ಸೆಪ್ಸು ಅವೆಲ್ಲ ಬೇಕಾಗ್ತದೆ. ಮೊದಲಿಗೆ ಏನು ಮಾಡೋಣ, ಈರುಳ್ಳಿಯನ್ನು ಪೀಸ್ ಮಾಡ್ಕೊಳ್ಳೋಣ. ಈ ಪೀಸ್ ಮಾಡಿಕೊಂಡು ಇದರಲ್ಲಿರ್ತಕ್ಕಂಥ ಹೊರಗಿನ ಲೇಯರನ್ನು ತೆಗಿಬೇಕು. ಏನು ಮಾಡಬೇಕು? ಹೊರಗಿನ ದಪ್ಪನೇ ಲೇಯರನ್ನು ತೆಗೆದುಬಿಡೋಣ. ನಾವು ಈಗ ಮುರಿದ್ರೆ ಒಂದು ಒಳಗಿನ ಲೇಯರ್ ಸಿಗ್ತದೆ. ಅದರಲ್ಲಿರ್ತಕ್ಕಂಥ ತೆಳುವಾದ ಒಂದು ಸ್ಪೆಸಿಮನ್ನನ್ನು ತಕ್ಕೋಬೇಕಾಗ್ತದೆ. ಅತ್ಯಂತ ತೆಳು ಎಪಿಡರ್ಮಲ್ ಲೇಯರ್ ಅಂತ ಕರಿತೀವಿ. ನೋಡ್ಬೋದು, ಅತ್ಯಂತ ತೆಳುವಾದ ಪೊರೆ ಸಿಗುತ್ತೆ. ಈರುಳ್ಳಿ ಪೊರೆಯನ್ನು ಆದಷ್ಟು ಬೇಗ ನಾವೇನು ಮಾಡೋಣ, ಒಂದು 5 ನಿಮಿಷಗಳ ಕಾಲ ಏನು ಮಾಡೋಣ, ಬಣ್ಣದಲ್ಲಿ ನೆಣಾಕೋಣ.
ಎಷ್ಟು ನಿಮಿಷ? 5 ನಿಮಿಷದ ಕಾಲ. 5 ನಿಮಿಷ ಆದಮೇಲೆ ನೀವೇನು ಮಾಡು, ಒಂದು ಟೆಂಪ್ರರಿ ಸ್ಲೈಡ್ ತೊಗೋಬೇಕು. ಇದಕ್ಕೆ ಗ್ಲಿಸರಿನನ್ನು ಹಾಕ್ಕೋಬೇಕು. ಹೇಳಿ, ಗ್ಲಿಸರಿನನ್ನು ಹಾಕ್ಕೊಳ್ಳಿ. ಸಿ, ಗ್ಲಿಸರಿನ್ ನೋಡಿ, ಇದಕ್ಕೆ ಸ್ಪೆಸಿಮನ್ ಇಟ್ಟ ಮೇಲೆ ಇದಕ್ಕೊಂದು ಡ್ರಾಪ್ ಗ್ಲಿಸರಿನ್ ಹಾಕ್ಕೊಂಡಿದ್ದೀವಿ. ಯಾಕೆಂದರೆ ಸ್ಯಾಂಪಲ್ ಏನಾಗಬಾರ್ದು, ಆಗಬಾರ್ದು. ಇದು ಕವರ್ ಸ್ಲಿಪ್ಪನ್ನು ಓರಿಯಾಗಿ ನಿಧಾನವಾಗಿ ಏನು ಮಾಡಬೇಕು, ಬಿಡಬೇಕಾಗ್ತದೆ. ಫಾಸ್ಟಾಗಿ ಬಿಟ್ಟರೆ ಏನಾಗುತ್ತೆ, ಒಳಗಡೆ ಗಾಳಿ ಬಬಲ್ಸ್ ಆಗಿಬಿಡುತ್ತೆ. ಎಕ್ಸ್ಟ್ರಾ ಏನು ಮಾಡೋದು, ನೀರೆಲ್ಲ ತೆಗೆದು ಈಗ ಏನು ಮಾಡ್ಬೋದು ನಾವು ಸೂಕ್ಷ್ಮದರ್ಶಕದ ಮೂಲಕ.